ನಮ್ಮ ಹೋಟೆಲಿನ ಸೆಟ್ಟು ದೋಸೆ ಸ್ನೇಹಿತರೆ ಯಾವ ರೀತಿಯಾಗಿದೆ ಅಂತ ನೋಡಿ. ಬೆಳಗಿನ ಜಾವ ಹೋಟೆಲ್ಗೆ ಬರಬೇಕು, ಐಟಮ್ಗಳೆಲ್ಲ ರೆಡಿ ಮಾಡ್ಕೊಳ್ಬೇಕು, ಆನಂತರ ಕೆಲಸ ಕಾರ್ಯಕ್ರಮಗಳನ್ನ ಶುರು ಮಾಡಬೇಕು ಸ್ನೇಹಿತರೆ. ಸೂರ್ಯೋದಯ ಆಗೋಕ್ಕೆ ಮುಂಚೆ ನಾವು ಅಂಗಡಿಗೆ ಎಂಟ್ರಿನ ಕೊಟ್ಟಿದ್ದೀವಿ. ಆನಂತರ ಸ್ಟವ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದೆ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲನೇ ಯಾವ ಯಾವ ಸಾಮಗ್ರಿಗಳು ಎಲ್ಲೆಲ್ಲಿ ಸೇರಬೇಕು ಅಲ್ಲಲ್ಲಿಗೆ ಸೇರಿಸಿ ಆನಂತರ ಹಾಲನ್ನು ಕಾಯಕ್ಕಿಟ್ಟೆ ನೋಡ್ಬೋದು.
ಆಯ್ತು, ಆಮೇಲೆ?
ಆನಂತರ ರಂಗಣ್ಣವರೇ ಕಾಫಿ ಕೇಳಿದವ್ರಿಗೆ ಕಾಫಿ, ಹಾರ್ಲಿಕ್ಸ್ ಕೇಳಿದವ್ರಿಗೆ ಹಾರ್ಲಿಕ್ಸು. ನಮ್ಮ ಬೆಳಗಿನ ಮೊದಲನ ಬೋನಿ ಹಾರ್ಲಿಕ್ಸ್ ಆಗಿತ್ತು. ಹಾರ್ಲಿಕ್ಸ್ ಕೇಳಿದವ್ರಿಗೆ ಹಾರ್ಲಿಕ್ಸ್ ಕೊಟ್ಬಿಟ್ಟು ಆನಂತರ ಟೀ ಮಾಡೋ ಕಾರ್ಯಕ್ರಮ ಇತ್ತು. ಅದಕ್ಕೋಸ್ಕರ ನಾನು ಕೂಡ ಸಪ್ರೇಟಾಗಿ ಹಾಲು ಎತ್ತು ಮಾಡಿಬಿಟ್ಟು ಟೀ ಸೊಪ್ಪು ಹಾಕಿ ಕೊದ ಕೊದ ಅಂತ ಕುದಿಯುವಂಗೆ ರೆಡಿ ಮಾಡಿದೆ. ಫೈನಲಾಗಿ ಯಾವ ರೀತಿ ಅಂತ ರಿಸಲ್ಟ್ ಬಂದಿದೆ ಅಂತ ನೋಡ್ಬೋದು. ಟೀ ಕೂಡ ಚೆನ್ನಾಗಿ ಮಳ್ಳದಿದೆ. ಟೀ ಕೇಳಿದವ್ರಿಗೆ ಟೀ ಕೊಟ್ಬಿಟ್ಟು ಆನಂತರ ನನ್ನ ಕೆಲಸ ಕಾರ್ಯಕ್ರಮದ ಕಡೆ ನಾನು ಲಿಗನ ಕೊಡ್ತಾ ಇದ್ದೀನಿ. ಆನಂತರ ಆಲೂಗೆಡ್ಡೆ ಪಲ್ಯ ಮಾಡಬೇಕಲ್ಲ, ಅದಕ್ಕೋಸ್ಕರ ಗೊಜ್ಜ ರೆಡಿ ಮಾಡ್ತಿದ್ದೆ ಸ್ನೇಹಿತರೆ. ಒಂದ್ ಕಡೆ ಸೂರ್ಯೋದಯ ಆಗಿರ್ಲಿಲ್ಲ. ಈರುಳ್ಳಿ ಕಟ್ ಮಾಡಿ, ಕರಿಬೇವು ಅಂದ್ರೆ ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ. ಆ ಒಗ್ಗರಣೆ ಕೊಡುವ ಆ ಸೌಂಡ ಕೇಳ್ಕೊಂಡು ಬನ್ನಿ. ಆಲೂಗಡ್ಡೆ ಪಲ್ಯಕ್ಕೆ ಗೊಜ್ಜನ್ನ ರೆಡಿ ಮಾಡಿ ದೊಡ್ಡ ಪಾತ್ರೆ ಇಟ್ಟಿದ್ದೀನಿ. ಯಾಕೆ ಅಂತಂತೀರಾ ಸ್ನೇಹಿತರೆ, ಬಾತ್ ಮಾಡಬೇಕಲ್ವಾ. ಟೀ ಕೇಳಿದವ್ರಿಗೆ ಗ್ಯಾಪಲ್ಲಿ ಟೀ ಕೊಟ್ಕೊಂಡು ದೊಡ್ಡ ಪಾತ್ರೆಗೆ ಎಣ್ಣೆಯ ಬಿಟ್ಬಿಟ್ಟು ಆನಂತರ ಒಗ್ಗರಣೆಯ ಕೊಟ್ಟಿದ್ದೀನಿ. ನಾವು ಮಾಡ್ತಾ ಇದ್ದೀವಿ ಇವತ್ತು ಗೀ ರೈಸ್ ಸ್ನೇಹಿತರೆ. ನೋಡ್ಬೋದು, ಗೀ ರೈಸ್ಗೆ ನಾವು ಪುದೀನ ಸೊಪ್ಪು ಮತ್ತು ಆಲ್ ಸ್ಪೈಸಸ್, ಬಾತ್ಗೆ ಹಾಕುವಂಥ ಸ್ಪೈಸಸ್ ಹಾಕಿದ್ದೀವಿ, ಈರುಳ್ಳಿ ಹಾಕಿದ್ದೀವಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಬೇಯಿಸಾಕಿ ರುಚಿ ಹಾಕಿ ನೋಡ್ಬೋದು, ನೀರು ಕಟ್ಟಿದೆ. ಯಾವ ರೀತಿಯಾದಂಥ ಗೀ ರೈಸು ರೆಡಿ ಆಗ್ತಿದೆ ಅನ್ನೋದು ನಮ್ಮ ಹೋಟೆಲಲ್ಲಿ ನೋಡ್ಬೋದು ಸ್ನೇಹಿತರೆ. ಆನಂತರ ನೋಡ್ಬೋದು, ನೀರು ಚೆನ್ನಾಗಿ ಮಳೆ ಬಂದಮೇಲೆ ನಾವು ಹಾಲನ್ನ ಮಿಕ್ಸ್ ಮಾಡ್ತೀವಿ. ಒಬ್ಬೊಬ್ರು ಏನು ಮಾಡ್ತಾರೆ, ಒಟ್ಟಿಗೆ ಹಾಕ್ತಾರೆ, ಅದು ಹಾಲು ಒಡೆದಂಗಾಗುತ್ತೆ, ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಆನಂತರ ಈ ರೀತಿ ಮಳ್ಳು ಬಂದಮೇಲೆ ನೋಡಿ ಸ್ನೇಹಿತರೆ, ಹಾಲನ್ನು ಮಿಕ್ಸ್ ಮಾಡಬೇಕು. ಯಾಕೆ ಅಂತಂದರೆ ಈ ಟೈಮಲ್ಲಿ ಅಕ್ಕಿ ಹಾಕಿದ್ಮೇಲೆ ಹಾಕಿದ್ರೆ ಬಾತು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಆಲ್ರೆಡಿ ನಾವು ಹಾಲ ಕಾಯಿಸಿ ಮಡಿಕೊಂಡಿದ್ದೋ, ಆ ಹಾಲನ್ನಾರು ಹಾಕೊಳ್ಳಿ, ಇಲ್ಲ ಹಸಿ ಹಾಲನ್ನಾರು ಹಾಕೊಳ್ಳಿ. ಹೋಟೆಲಲ್ಲಿ ಹಾಲು ಕಾಯಿಸಿರ್ತೀವಲ್ವ, ಅದನ್ನೇ ಹಾಕಿದ್ದೀವಿ, ಸರಿನಾ? ನೋಡ್ಬೋದು ಸ್ನೇಹಿತರೆ, ಫೈನಲಾಗಿ ಅಲ್ಲಿ ಬಾತ್ ಪುಡಿ ಬಾತ್ ಆಗ್ತಿದೆ. ಮತ್ತು ಟೀ ಆರ್ಡ್ರ್ ಬಂತು, ಟೀ ಆರ್ಡ್ರ್ ಕೊಡ್ತಾ ಇದ್ದೀನಿ. ಬಾತು ಕೂಡ ಯಾವ ರೀತಿಯಾಗಿ ಕುದಿ ಕುದಿ ಕುದಿಯುತ್ತಿದೆ ಎನ್ನುವುದನ್ನು ನೋಡಬಹುದು ಸ್ನೇಹಿತರೆ.
ಆನಂತರ ಟೀ ಕೂಡ ಕುದೀತಿತ್ತು. ಫೈನಲ್ ಆಗಿ ಬಾತು ದಮ್ಗೆ ರೆಡಿಯಾಗಿತ್ತು. ಬಾತನ್ನು ದಮ್ಮ ಕಟ್ಟುವ ಸಮಯ ನಮಗೆ ಈಗ ಸಿಕ್ಕಿತ್ತು. ಅದಕ್ಕೋಸ್ಕರ ಅದನ್ನು ಒಂದು ಮಟ್ಟ ಮಾಡಿ ಫೈನಲಾಗಿ ಬಾತ ದಮ್ ಕಟ್ಟಿದ್ದೀನಿ. ಸೂರ್ಯೋದಯ ಕೂಡ ಆಗ್ತಿತ್ತು ಸ್ನೇಹಿತರೆ, ನೋಡ್ಬೋದು. ಮತ್ತೊಂದು ಕಡೆ ಸೂರ್ಯೋದಯ ಆಗ್ತಿದ್ರೆ ನಾವು ಕೂಡ ಕೆಲಸನ ಬಿರ್ಸಾಗಿ ಶುರು ಮಾಡಿ ಬಾತನ್ನು ದಮ್ ಕಟ್ಟಿದ್ದೀವಿ. ಯಾವ ರೀತಿಯಾದಂಥ ದಮ್ ಕಟ್ಟಿದ್ದೀವಿ ಅನ್ನೋದು ಕೂಡ ನೀವು ನಮ್ಮ. ಆನಂತರ ಹೈ ಫ್ಲೇಮ್ನ ಮಾಡಿ ಮತ್ತೆ ಒಂದು 2 ನಿಮಿಷ ಬಿಟ್ಬಿಟ್ಟು ಲೋ ಫ್ಲೇಮ್ನ ಮಾಡ್ಬಿಟ್ಟು 5 ನಿಮಿಷ ಇಡಿ ಸ್ನೇಹಿತರೆ. 5 ನಿಮಿಷ ಆದಮೇಲೆ ಬಿಟ್ಬಿಡಿ. ಆಲ್ರೆಡಿ ನಮ್ಮ ಬಾತು ದಮ್ಗೆ ರೆಡಿ ಆಗ್ತಾಯಿದೆ ನೋಡಿ. ಹೈ ಫ್ಲೇಮ್ ಮಾಡಿದ್ನಲ್ವಾ, ಈಗ ಅದನ್ನು ಲೋ ಫ್ಲೇಮ್ನ ಮಾಡ್ತಾಯಿದ್ದೀನಿ. ಸುಮಾರು ಜನ ಎಷ್ಟೋ ಜನ ಕಮೆಂಟ್ ಹಾಕು ಕೂಡ ಮೂಲಕ ಕೇಳಿದ್ದೀರಾ ಬಾತ್ ಯಾವ ರೀತಿ ದಮ್ ಕಟ್ಟಬೇಕು ಅಂತ. ಹಿಂಗೆ ಹೈ ಫ್ಲೇಮ್ ಮಾಡಿಬಿಟ್ಟು ಆಫ್ ಮಾಡಿಬಿಡಿ. ಆನಂತರ ಸ್ವಲ್ಪ 20 ನಿಮಿಷಗಳ ಕಾಲ ಅದನ್ನು ಬಿಟ್ಬಿಡಿ ಅದ್ರ ಪಾಡಿಗೆ ಅದನ್ನು. ಆನಂತರ ನಮ್ಮ ಕೆಲಸ ಕಾರ್ಯಗಳನ್ನ ಶುರು ಮಾಡ್ಕೊಂಡಿರ್ತೀವಿ. ಒಂದು ಕಡೆ ಬೋಂಡಕ್ಕೆ, ಒಂದು ಕಡೆ ದೋಸೆಗೆ, ಮತ್ತೊಂದು ಕಡೆ ಇಡ್ಲಿ ಕಡೆ ಲಿಗಾನ ಕೊಟ್ಕೊಂಡು ದೋಸೆ ಹಿಟ್ಟು ಕೂಡ ಕಲಸೋರಲ್ಲಿ ನಾವು ಬ್ಯುಸಿಯಾಗಿದ್ದೀವಿ ಸ್ನೇಹಿತರೆ. ನೋಡ್ಬೋದು, ದೋಸೆ ಹಿಟ್ಟು ಕೂಡ ಕಲಿಸ್ತಾ ಇದ್ದೋ. ಸುಮಾರು ದೋಸೆ ಹಿಟ್ಟೆಲ್ಲ ಕಲಸಿ ಎಲ್ಲ ರೆಡಿ ಮಾಡಿಸ್ಕೊಂಡು 20 ನಿಮಿಷ ಆಗಿತ್ತು. ಫೈನಲಾಗಿ ಬಾತು ಕೂಡ ರೆಡಿ ಇದೆ. ಯಾವ ರೀತಿಯಾಗಿ ರೆಡಿಯಾಗಿದೆ ನೋಡಿಕೊಂಡು ಬನ್ನಿ. ಒಂದು ಕಡೆ ಚಟ್ನಿ ರೆಡಿಯಾಗಿದೆ, ಮತ್ತೊಂದು ಕಡೆ ಮೊಸರು ಬಜ್ಜಿ ರೆಡಿಯಾಗಿದೆ, ಮತ್ತೊಂದು ಕಡೆ ಗೀ ರೈಸ್, ಆಲೂಗಡ್ಡೆ ಪಲ್ಯ, ದೋಸೆ ಹಿಟ್ಟು, ಇಡ್ಲಿ ಕೂಡ ರೆಡಿಯಾಗಿದೆ. ಬೋಂಡ, ಬಿಸಿ ಬಿಸಿ ಬೋಂಡ ರೆಡಿ ಆಗುತ್ತಿದೆ. ನೋಡ್ಬೋದು ಸ್ನೇಹಿತರ, ನಮ್ಮ ಹೋಟೆಲಲ್ಲಿ ರೆಡಿ ಆಗಿರುವಂಥ ಪದಾರ್ಥಗಳನ್ನು ವಿಡಿಯೋ ಮಾಡ್ತಾ ಇದ್ದೀವಿ. ದೋಸೆ ಒಲೆ ಕೂಡ ಹತ್ಕೊಳ್ತು, ಇಡ್ಲಿ ಕೂಡ ರೆಡಿ ಇವೆ. ಬಿಸಿ ಬಿಸಿ ಬೋಂಡ ರೆಡಿ. ನಮ್ಮ ಕರೆಯಣ್ಣ ಇರೋ ಥರ ರೆಡಿಯಾಗಿ ಬಂದಿದ್ದಾನೆ ಸ್ನೇಹಿತರೆ ಇವತ್ತು. ನೋಡ್ಬೋದು ಸ್ನೇಹಿತರೆ, ಬೆಳಗಿನ ಜಾವ ನಮ್ಮ ಹೋಟೆಲಿನಲ್ಲಿ ಒಂದು ದೋಸೆನ ಹಾಕ್ತಿದ್ದೀವಿ. ದೇವರಿಗೆ ಒಂದು ದೋಸೆನ ಹಾಕಿ ಸೈಡ್ಗೆ ಎತ್ಬಿಡ್ಕೊಟ್ಟು ಆನಂತರ ದೋಸೆಗಳನ್ನು ಶುರು ಮಾಡ್ತೀವಿ. ನಮ್ಮ ಹೋಟೆಲಿನ ಹೊರಗಣದಲ್ಲಿ ಯಾರು ಕೂಡ ಜನ ಇದ್ದಿರಲಿಲ್ಲ. ನೋಡೋಣ, ಆರ್ಡ್ರು ಕೂಡ ಬರ್ತಾ ಇತ್ತು. ಆರ್ಡ್ರುಗಳನ್ನ ಹಾಕೋದ್ರಲ್ಲಿ ನಾನು ಕೂಡ ಬಿಸಿಯಾಗಿದೆ. ಮೊದಲಿಗೆ ಇವತ್ತು ನಮ್ಮ ಹೋಟೆಲಿನಲ್ಲಿ ಖಾಲಿ ದೋಸೆ ಆರ್ಡ್ರ್ ಬಂದಿತ್ತು ಸ್ನೇಹಿತರೆ. ಆನಂತರ ಅಲ್ಲೇ ಪಕ್ಕದಲ್ಲಿ ಟೀ ಆರ್ಡ್ರ್ ಬರ್ತಾ ಇರ್ತವೆ, ಟೀ ಕೊಡ್ತಾ ಇರಬೇಕು. ವಿಡಿಯೋ ಮಾಡ್ಬೇಕಾದ್ರೆ ಒಂದು ಅದ್ಭುತವಾದ ಆಟೋದಲ್ಲಿ ಒಂದು ಬಾವುಟ ಹೋಗ್ತಿತ್ತು ಸ್ನೇಹಿತರೆ. ಅದರಲ್ಲಿ ಒಂದು ಭಾವಚಿತ್ರ ಇದೆ, ಯಾರ್ದು ಅಂತ ನೋಡಿ ಗೆಸ್ ಮಾಡಿ ಕಮೆಂಟ್ ಹಾಕಿ. ಆ ನಂತರ ನೋಡ್ಬೋದು ಸ್ನೇಹಿತರೆ, ಸೆಟ್ ದೋಸೆ ಹಾಫ್ ಬಾಯ್ಲು ಹಾಕಿದ್ದೀವಿ. ನೋಡಿ ಯಾವ ರೀತಿಯಾದಂಥ ಸೆಟ್ ದೋಸೆ ಆಯ್ತಿದೆ, ಹಾಫ್ ಬಾಯ್ಲು ಕೂಡ ರೆಡಿ ಆಗ್ತಿದೆ ಅಂತ. ಅದ್ಭುತವಾದಂಥ ಆವಾಗವಾದಂಥ ಮೈಂಡ್ ಬ್ಲೋಯಿಂಗ್ ಆದಂಥ ಸೆಟ್ ದೋಸೆ ರೆಡಿ ಆಗ್ತಿದೆ. ಇದು ಯಾರಿಗೆ ಅಂತಂದ್ರೆ ನಮ್ಮ ಕರಿಯಣ್ಣವ್ರಿಗೆ ನಾವು ಇದನ್ನ ರೆಡಿ ಮಾಡಿಕೊಟ್ಟದ್ದು. ಹೊಂಬೇಗೌಡ ದೊಡ್ಡಿ ಕರಿಯಪ್ಪ ಅವರಿಗೆ ನಾವು ಈ ದೋಸೆಯನ್ನ ರೆಡಿ ಮಾಡಿಕೊಟ್ಟಿದ್ದೇವೆ. ಅದ್ಭುತವಾದಂಥ ಸೆಟ್ ದೋಸೆನ ತಿಂದು ಅವರು ಕೂಡ ಹೋಗಿದ್ದಾರೆ. ನೋಡಿ ಸ್ನೇಹಿತರೆ, ಎಂಥ ಅದ್ಭುತವಾದಂಥ ದೋಸೆಗಳನ್ನು ನಾವು ನಮ್ಮ ಹೋಟೆಲ್ನಲ್ಲಿ ಕೊಡ್ತಾ ಇದ್ದೀವಿ ಅಂತ. ನಮ್ಮ ಸ್ನೇಹಿತರು ಬಂದಿದ್ದಾರೆ, ಅವನು ಕೂಡ ಮಾತಾಡ್ಸ್ಕೊಂಡು ಬರೋಣ ಬನ್ನಿ.
ಹಾಯ್ ಹಾಯ್. ರೆಸ್ಪೆಕ್ಟೇ ಇಲ್ಲ ಸ್ನೇಹಿತರೆ, ಮಾತಾಡ್ಸೋರು ಮಾತಾಡಲಿಲ್ಲ, ಓಲೆ ಬಿಡು ಅಂದ್ಬಿಟ್ಟು ನಾವು ಕೂಡ ಖಾಲಿ ದೋಸೆ ಹಾಕ್ತಿದ್ದೋ. ಜನ ಕೂಡ ಇಂಪ್ರೂವ್ಮೆಂಟ್ ಆಗಿತ್ತು. ನೋಡ್ಬೋದು, ಅದ್ಭುತವಾದಂಥ ಖಾಲಿ ದೋಸೆನ ಹಾಕಿದ್ದೀವಿ. ಈಗ ಹೊರಗಣದಲ್ಲಿ ಗಾಡಿಗಳು ಹೆಚ್ಚಾದಂತೆ ಆರ್ಡ್ರುಗಳು ಕೂಡ ಜಾಸ್ತಿ ಆಗ್ತವೆ. ಆನಂತರ ನಮ್ಮ ಅವರು ಕೂಡ ಬಂದಿದ್ರು. ಅವರು ಕೇಳಿದಂಥ ಒಂದು ಕಾಫಿನ ಕೊಟ್ಬಿಟ್ಟು ಆನಂತರ ಹೊರಗಡೆ ಆರ್ಡ್ರುಗಳನ್ನು ಹಾಕ್ತಾ ಇದೆ. ನಮ್ಮ ರೆಸ್ಪೆಕ್ಟ್ ಕೊಡ್ತಿದ್ದವ್ರಿಗೆ ಸಡ್ದೋಸೆ ತಿನ್ನುವ ಆಸೆ ಆಗಿತ್ತಂತೆ. ಒಂದು ಸಡ್ದೋಸೆಯ ವಿಡಿಯೋನ ನೋಡ್ಬಿಟ್ಟು ಸಡ್ದೋಸೆ ತಿನ್ನಬೇಕು ಅಂದರು. ಅವ್ರಿಗೆ ಸಡ್ದೋಸೆ ಕೊಟ್ಟೆ. ಆನಂತರ ನೋಡ್ಬೋದು ಸ್ನೇಹಿತರೆ, ಮೊಟ್ಟೆ ದೋಸೆಗಳು ಆರ್ಡರ್ ಇದ್ದು, ಸುಮಾರು ಒಂದು 8 ದೋಸೆಗಳು ಆರ್ಡರ್ ಇದ್ದು, ಆ ದೋಸೆಗಳನ್ನು ಕೂಡ ಹಾಕ್ತಾ ಇದ್ದೀವಿ, ನೋಡ್ಬೋದು. ಮೊಟ್ಟೆ ದೋಸೆ, ಖಾಲಿ ದೋಸೆ ಆರ್ಡ್ರ್ ಬಂತು. ಆನಂತರ ಮೊಟ್ಟೆ ದೋಸೆ ಜೊತೆಗೆ ಖಾಲಿ ದೋಸೆನೂ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ನಮ್ಮ ಹೋಟೆಲಿನ ದೋಸೆಗಳು ಹಾಕ್ತಾ ಇದ್ದೀವಿ. ಈ ರೀತಿ ದೋಸೆಗಳು ಬರಬೇಕು ಅಂತಂದರೆ ನಮ್ಮ ಯೂಟ್ಯೂಬ್ನಲ್ಲಿ ದೋಸೆ ಪ್ಯಾಟ್ರನ್ ವಿಡಿಯೋನು ಕೂಡ ಹಾಕಿದ್ದೀನಿ, ಹೋಗಿ ನೋಡ್ಬೋದು ಸ್ನೇಹಿತರೆ. ಅದ್ಭುತವಾದಂಥ ದೋಸೆ ಪ್ಯಾಟ್ರನ್ ನಮ್ಮ ಅಕೌಂಟಲ್ಲಿ ಕೂಡ ಇದೆ, ನೀವು ಹೋಗಿ ನೋಡಿ, ನೀವು ಕಲೀರಿ, ನಾಲ್ಕು ಜನಕ್ಕೂ ತಿಳಿಯಲಿ. ಆನಂತರ ನೋಡ್ಬೋದು ಮಸಾಲೆ ದೋಸೆ, ಮೊಟ್ಟೆ ದೋಸೆ, ಹಾಫ್ ಬಾಯ್ಲು. ನಮ್ಮ ಹೋಟೆಲಲ್ಲೇ ಸ್ಪೆಷಲ್ ದೋಸೆ ಅಂದರೆ ಮೊಟ್ಟೆ ದೋಸೆ ಸ್ನೇಹಿತರೆ. ಆನಂತರ ಮಸಾಲೆ, ಆಮೇಲೆ ಖಾಲಿ, ನಾಲ್ಕನೇದು ಸೆಟ್ ದೋಸೆ. ನೋಡ್ಬೋದು, ಮತ್ತೊಮ್ಮೆ 3 ಮೊಟ್ಟೆ ದೋಸೆಗಳು ಆರ್ಡರ್ ಬಂದಿದೆ. ಅದನ್ನು ಕೂಡ ಹಾಕುವರಲ್ಲಿ ನಾನು ಯಶಸ್ವಿಯಾಗಿ ಕೆಲಸವನ್ನು ಮಾಡುತ್ತಿದ್ದೇನೆ. ನೋಡಿ ಸ್ನೇಹಿತರೆ, ಯಾವ ರೀತಿಯಾದಂಥ ಮೊಟ್ಟೆ ದೋಸೆಗಳು ಬೇಯ್ತಿದೆ. ಆ ನಂತರ ಬಂದದ್ದೇ ಖಾಲಿ ದೋಸೆ, ಖಾಲಿ ದೋಸೆನೂ ಕೂಡ ಹಾಕ್ತೆ. ಹೊರಂಗಣ ನೋಡೋಣ ಅಂತ ನೋಡಿದೆ. ನಮ್ಮ ಹೋಟೆಲ್ನ ಹೊರಗಡೆ ನೋಡಿದೆ, ಕಾರು, ಬೊಲೊರೋ ಕಾರುಗಳಿಂದ ತುಂಬಿತ್ತು. ಒಂದು ಕಡೆ ಗೀ ರೈಸು ಖಾಲಿಯಾಗುವ ಸಮಯ ಬಂದಿತ್ತು. ದೋಸೆ ಹಿಟ್ಟು ಕೂಡ ಆಲ್ಮೋಸ್ಟ್ ಆಲ್ ಖಾಲಿ ಆಗ್ತಿತ್ತು ಸ್ನೇಹಿತರೆ. ದೋಸೆಗಳು ಮತ್ತು ಬೈದ್ರಲ್ಲಿ ತುಂಬಾ ಬಿಸಿಯಾಗಿತ್ತು. ನೋಡಿ ಸ್ನೇಹಿತರೆ, ಹೊರಾಂಗಣದಲ್ಲಿ ಯಾವ ರೀತಿಯಾದಂಥ ಗಾಡಿಗಳು ನಿಂತಿದೆ. ಈ ರೀತಿಯಾಗಿದ್ದರೆ ನಮಗೂ ಕೂಡ ಕೆಲಸ ಮಾಡೋದ್ರಲ್ಲಿ ತುಂಬಾ ಖುಷಿಯಾಗಿರುತ್ತೆ. ಆರ್ಡ್ರುಗಳು ಬಂದವನ್ನ ಒನ್ ಬೈ ಒನ್ ಬೈ ದೋಸೆಗಳನ್ನ ಹಾಕುತ್ತಾ ಕೆಲಸವನ್ನು ಚುರುಕು ಮಾಡ್ತಿದೆ. ನಮ್ಮ ಗೆಳೆಯ ಬಂದಿದ್ದಾರೆ, ಅವರು ಕೂಡ ಮಾತಾಡ್ಸೋಣ ಬನ್ನಿ.
ನಿಮ್ಮ ಊಟದ ಎಣ್ಣೆ ಜಾಸ್ತಿ ಆಯ್ತು ಅನ್ಸುತ್ತೆ. ಗುರು, ಇದು ಗುರು, ಇದಕ್ಕೆ ಹಾಕಿರೋ ಆಯಿಲು.
ಆನಂತರ ಸ್ನೇಹಿತರುಗಳೆಲ್ಲ ಬಂದು ದೋಸೆಯ ತಿಂತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ನಮ್ಮ ಅಂಗಡಿಯಲ್ಲಿ ಪುಟ್ಟರಾಜು ಟಿಫನ್ ಟೀ ಅಡ್ಡ ಸ್ನೇಹಿತರೆ. ನಮ್ಮ ಹೋಟೆಲ್ ನೋಡಿ, ಖಾಲಿ ದೋಸೆಗಳು ಬೇಯ್ತಿದೆ. ನಮ್ಮ ಹುಡುಗರು ಮೊಟ್ಟೆ ದೋಸೆ ಕೇಳಿದ್ರು. ನಾವು ಕೂಡ ತಿಂಡಿಯ ಸಮಯ ಆಗಿತ್ತು, ನಾವು ಕೂಡ ಸ್ವಲ್ಪ ತಿಂಡಿ ತಿನ್ನೋಣ ಅಂತ ಹೋದೆ. ನಮ್ಮ ದೇವೇಗೌಡರು ಅಲಿಯಾಸ್ ನಮ್ಮ ಗಂಗಾ, ನಾವು ಕೂಡ ಮೊಟ್ಟೆ ದೋಸೆ ಹಾಕೊಂಡು ತಿನ್ನೋಕ್ಕೆ ಕೂತ್ಕೊಂಡು ಆನಂತರ ಬಂದು ನೋಡಿದ್ರೆ ಪಾತ್ರೆಯಲ್ಲಿ ಗೀ ರೈಸ್ ಖಾಲಿ, ಆನಂತರ ದೋಸೆ ಹಿಟ್ಟು ಕೂಡ ಖಾಲಿ, ಆನಂತರ ಇಡ್ಲಿ ಕೂಡ ಖಾಲಿ, ದೋಸೆ ಕಲ್ ಮೇಲೆ ದೋಸೆನೂ ಕೂಡ ಖಾಲಿ. ಜನಗಳು ಆಲ್ಮೋಸ್ಟ್ ಅಲ್ಲಿ ಖಾಲಿ ಆಗಿದ್ರು. ಗೆಳೆಯನ ಜೊತೆ ಟೀ ಕುಡ್ಕೊಂಡು ಆನಂತರ ಪಾತ್ರೆ ತೊಳೆಯುವ ಒಂದು ಕಾರ್ಯಕ್ರಮ ಇತ್ತು ಸ್ನೇಹಿತರೆ. ಪಾತ್ರೆಗಳನ್ನು ಪಳ ಪಳ ಅನ್ನುವಂಗೆ ತೊಳೆಯೋಣ ಅಂದ್ಬಿಟ್ಟು ತೊಳೆದು ಅಚ್ಚುಕಟ್ಟಾಗೆ ಮಡಗ್ಬಿಟ್ಟು ಆನಂತರ ನಮ್ಮ ಹೋಟೆಲ್ ಕೆಲಸ ಮುಗಿಸಿ ಆನಂತರ ನಮ್ಮ ಕೃಷ್ಣಣ್ಣವರು ಅಡುಗೆನ ಒಪ್ಕೊಂಡಿದ್ರು. ಅದಕ್ಕೋಸ್ಕರ ನೋಡ್ಕೊಂಡು ಬರೋಣ ಅಂತ ಹೋಗಿದೆ ಸ್ನೇಹಿತರೆ. ಏನೇನು ಐಟಮ್ ಇದೆ ನೋಡ್ಕೊಂಡು ಬನ್ನಿ.
ಮೊದಲಿಗೆ ಒಂದು ಪಾಯಸ, ಉಪ್ಪು, ಹಿಂಬೆಣು, ಈರುಳ್ಳಿ, ಸೌತೆಕಾಯಿ, ಬೋಟಿ ಗೊಜ್ಜು, ಆನಂತರ ಮುದ್ದೆ, pepper dry, sambar, ghee rice. ಸ್ನೇಹಿತರೆ, ಅನ್ನ ಸಾಂಬಾರು ಆ ಕಡೆ ಇದೆ, ತೋರಿಸ್ತೇನೆ. ಗೆಳೆಯರ ಜೊತೆ ಸ್ವಲ್ಪ ಅಲ್ಟೇನ ಹೊಡ್ಕೊಂಡು ಆನಂತರ ಅನ್ನದ ವಿಡಿಯೋ ಮಾಡೋಣ ಅಂತ ಬಂದೆ. ನೋಡ್ಬೋದು, ವೈಟ್ ರೈಸ್ ಇದೆ, ಫೈನಲಾಗೆ ಮಜ್ಜಿಗೆ ಕೂಡ ಇದೆ. ನಮ್ಮ ಹುಡುಗರೆಲ್ಲ ಮಟನ್ ಹಾಕೋದ್ರಲ್ಲಿ ಬಿಸಿಯಾಗಿದ್ರು, ನಮ್ಮ ಕೃಷ್ಣಣ್ಣವರು ಪೆಪ್ಪರ್ ಡ್ರೈ ಹೊಡಿದ್ರಲ್ಲಿ ಬಿಸಿಯಾಗಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗೋಣ.
ಅಷ್ಟೇ.